ಘಟನೆ ನಡೆದಿದೆ ನಮ್ಮ ಕಾಶ್ಮೀರದಲ್ಲಿ ಆ ಘಟನೆಯ ನಾವು ಮನಸ್ಪೂರ್ವಕವಾಗಿ ನಮ್ಮ ಕೊಪ್ಪದರ ಕೊಪ್ಪ ಅಷ್ಟೇ ಅಲ್ಲ ನಮ್ಮ ಹಿಂದೂಸ್ತಾನದ ಎಷ್ಟೇ ನಾವು ಮುಸ್ಲಿಂ ಸಮಾಜಗಳಿದ್ದೀವಿ ಅದನ್ನೆಲ್ಲ ಕಡಾಖಂಡವಾಗಿ ಅದನ್ನು ಖಂಡಿಸ್ತೀವಿ ಯಾಕಂದರೆ ಯಾವುದೇ ಒಂದು ಭಯೋತ್ಪಾದನೆಗೆ ನಾವು ಸಪೋರ್ಟ್ ಮಾಡೋಂತಾರಲ್ಲ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಏನು ಸ್ವಾತಂತ್ರ್ಯ ಸಿಕ್ತೋ ಅವಾಗ ಯಾರು ಹೋಗ್ಬೇಕಾಗಿದ್ರು ಎಲ್ಲ ಹೋಗಿದ್ದಾರೆ ಅಕ್ಕಿಂತ ಮುಂಚೆ ನಾವು ಏನಿಲ್ಲಲಿ ನಮ್ಮ ಕೈಯಲ್ಲಿ ಏನು ಸಾಧ್ಯ ಇದೆಯೋ ಎಷ್ಟು ಬಲಿ ಬಲಿಗಳ್ಗಾಗಿದ್ದೀವೋ ಈ ಒಂದು ಭಾರತ ರಾಷ್ಟ್ರಗೋಸ್ಕರ ಈ ಒಂದು ದೇಶಕ್ಕೋಸ್ಕರ ಅತಿ ಹೆಚ್ಚಾಗಿ ನಾವು ಎಷ್ಟನ್ನು ನಮ್ಮ ಕೈಯಲ್ಲಿ ಏನು ಬೇಕೋ ಅವೆಲ್ಲ ನಾವು ಮಾಡ್ಕೊಂಡು ಬರ್ತಾಯಿದ್ದೀವಿ ಮುಂದಕ್ಕೂ ಮಾಡ್ತೀವಿ ಸರ್ ಯಾಕಂದರೆ ಏನಾಗಿದೆ ಅಂದರೆ ಈಗ ನಾವೇನು ಬೇರೆ ಅಲ್ಲಿಂದ ಅಲ್ಲಿಂದ ಏನೆಲ್ಲ ನಮ್ಮದು ಈ ಸುತ್ತಮುತ್ತ ನಾವು ನಮ್ಮ ಆರ್ ಟಿ ಸಿ ಜಮೀನುಗಳವೆ ನಾವೆಲ್ಲ ಇಲ್ಲೇ ಹುಟ್ಟು ಬೆಳೆದಿರೋದ್ರಿಂದ ನಾವು ಆ ಒಂದು ದೇಶಕ್ಕೆ ಈಗ ಒಂದು ಮನೆ ಇದೆ ಸರ್ ಮನೆ ಪಕ್ಕ ನಮ್ಮ ನಮ್ಮವರಾಗಿದ್ರು ನಮ್ಮ ಅಂಟಮ್ಮ ಆಗಿದ್ರು ಒಂದಡಿ ಜಾಗ ತಂದ್ರೂ ನಾವು ಬಿಟ್ಕೊಡೋಲ್ಲ ಕೋರ್ಟ್ ಗಂಟೆ ಕೇಸ್ಗೆ ಹೋಗಿ ಆಡ್ತೀವಿ ಅಂಥದ್ರಲ್ಲಿ ಎಲ್ಲೋ ಒಂದು ಸಾವಿರಾರು ಲಕ್ಷ ಗಟ್ಟಲೆ ಇರೋವಂಥ ಒಂದು ಆ ದೇಶಕ್ಕೆ ನಾವು ಸಪೋರ್ಟ್ ಇಲ್ಲಿಂದ ಕೂತಂದು ಮಾಡೋಂಥದ್ದು ಯಾವುದೇ ಕಾರಣಕ್ಕೆ ನಮ್ಮ ಒಂದು ಅಭಿಮಾನಕ್ಕೆ ನಮ್ಮ ಒಂದು ದೇಶ ಅಭಿಮಾನಕ್ಕೆ ಅನುಮಾನ ಬೇಡ ಆ ನಮ್ಮ ರಾಷ್ಟ್ರಗೋಸ್ಕರ ನಮ್ಮ ದೇಶಗೋಸ್ಕರ ಏನಾರ ಬಲಿದಾನ ಕೇಳಿದ್ರೆ ಮೊದಲನೇದಾಗಿ ನಾನೇ ಅಂತಲ್ಲ ಸರ್ ನಮ್ಮ ಹಿಂದೂಸ್ತಾನದ ನಮ್ಮ ಭಾರತದ ಯಾರು ಪ್ರತಿಯೊಬ್ಬ ಮುಸಲ್ಮಾನನೂ ಒಬ್ಬ ಯುದ್ಧನ ಪಕ್ಕ ಹೋಗಿ ನಾವು ಸೈನಿಕನಾಗಿ ನಿಲ್ಲಕ್ಕೆ ನಾವು ತಯಾರಾಗಿದ್ದೀವಿ ನಿಮ್ಮ ಹೆಸರು ಕದಿರಾಮದಂತ ಭಾರತ ದೇಶ ನಮ್ಮ ದೇಶ ಈ ದೇಶ ನಾವು ಈ ದೇಶದಲ್ಲಿ ಮೂಲ ನಿವಾಸಿಗಳು ನಮ್ಮ ಪ್ರೀತಿ ನಬಿ ಮುತ್ತು ನಬಿ ಪ್ರವಾದಿ ಮೊಹಮ್ಮದ್ ಸಲಹು ಅಲಹಿ ವಸಲ್ಲಂ ಇವರಗೋಸ್ಕರ ನಮ್ಮ ತಂದೆ ತಾಯಿಗಿಂತ ಹೆಚ್ಚು ನಾವು ಪ್ರೀತಿ ಮಾಡುತ್ತೇವೆ ಮಕ್ಕಳಿಗೆ ಮಕ್ಕಳಿಗಿಂತ ಹೆಚ್ಚು ಪ್ರೀತಿ ಮಾಡುತ್ತೇವೆ ಪ್ರವಾದಿ ಮೊಹಮ್ಮದ್ ಸಲಹು ಅಲಿ ಹೊಸಲ್ಲ ಬೀಳುತ್ತಾರೆ ಏ ಮುಸಲ್ಮಾನರೇ ನೀವು ಯಾವ ದೇಶದಲ್ಲಿ ನೆಲದಲ್ಲಿದ್ದೀಯ ಆ ದೇಶಕ್ಕೆ ಗೌರವ ಕೊಡಿ ಅವಶ್ಯಕತೆ ಇದ್ದರೆ ಪ್ರಾಣ ಕೊಡಿ ಅಂತ ಹೇಳಿದ್ದಾರೆ ಈ ಕಾಶ್ಮೀರದಲ್ಲಿ ನಡೆದ ಘಟನೆಗೆ ನಾವು ವಿರೋಧಿಸುತ್ತೇವೆ ಖಂಡಿಸುತ್ತೇವೆ ಈ ರಾಷ್ಟ್ರಗೋಸ್ಕರ ಮೋದಿಜಿ ಜೊತೆ ನಾವು ನಿಂತುಕೊಳ್ಳುತ್ತೇವೆ ಅವಶ್ಯಕತೆ ಇದ್ದರೆ ಸೈನ್ಯರ ಜೊತೆ ನಿಂತ್ಕೊಂಡು ನಾವು ಪ್ರಾಣವನ್ನು ನೀಡುತ್ತೇವೆ ಈ ದೇಶಕ್ಕೋಸ್ಕರ ಜೈ ಹಿಂದ್ ಜೈ ಭಾರತ್ ಹಿಂದೂಸ್ತಾನ್ ಜಿಂದಾಬಾದ್ ನಿಮ್ಮ ಹೆಸರು ಪಾಕಿಸ್ತಾನ್ ಮುರ್ದಾಬಾದ್ ನಿಮ್ಮ ಇಮ್ರಾನ್ ಖಾನ್ ಕೊಪ್ಪ